ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Manjunath Kalappanavar, S H N G ಪ್ರೌಢಶಾಲೆ ಗುಡಿಗೆರೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮ್, ಎಂಟನೇ ಅಧ್ಯಾಯವಾದಂಥ ಎತ್ತರ ಜಿಗಿತದ ಬಗ್ಗೆ ಆ, ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ಇದು ಎತ್ತರ ಜಿಗಿತ ಆ, ಮೇಲಾಟಗಳಲ್ಲಿ ಬರ್ತಕ್ಕಂಥ ಒಂದು ಕ್ರೀಡೆ. ಉದಾಹರಣೆಗೆ ಮೇಲಾಟಗಳಂದರೆ ಓಟಗಳು, ಎಸೆತಗಳು, ಜಿಗಿತಗಳು. ಸೊ ಹೀಗೆ ಆ, ಜಿಗಿತಗಳಲ್ಲಿ ಬರ್ತಕ್ಕಂಥ ಆ, ಒಂದು ಕ್ರೀಡೆ ಇದು. ಅಂದರೆ ಜಿಗಿತಗಳಲ್ಲಿ ಅಂದರೆ ಉದ್ದ ಜಿಗಿತ ಬರುತ್ತೆ, ಎತ್ತರ ಜಿಗಿತ ಬರುತ್ತೆ, ತ್ರಿವಿಧ ಜಿಗಿತ ಅಂದರೆ ಟ್ರಿಪಲ್ ಜಂಪು, ಆಮೇಲೆ ಇನ್ನೊಂದು ಪೋಲ್ ವಾಲ್ಟ್ ಅಂತೇಳಿ ಬರುತ್ತೆ. ಅಂದರೆ ಜಿಗಿತಗಳಲ್ಲಿ ಆ, ನಾಲ್ಕು ಪ್ರಕಾರಗಳು ಬರ್ತವೆ. ಆ, ಈಗ ನಾವು ಎತ್ತರ ಜಿಗಿತದ ಬಗ್ಗೆ ಆ, ತಿಳ್ಕೊಳ್ಳೋಣ. ಸೊ ಎತ್ತರ ಜಿಗಿತದಲ್ಲಿ ಹ್ಮ್, ಅದರಲ್ಲೂ ಕೂಡ ಆ, ಬೇರೆ ಬೇರೆ ಸ್ಟೈಲ್ಗಳಿದ್ದಾವೆ. ಸೀಜರ್ ಸ್ಟೈಲ್ ಅಂತೇಳಿ. ಸೀಜರ್ ಅಂದರೆ ಕತ್ರಿ. ಕತ್ರಿ ಅಂದರೆ ಕ್ರಾಸ್ ಬಾರನ್ನು ನಾವು ಏನು ಆ, ಒಂದು ಕಾಲಿನ ಟೇಕಪ್ ತಗೊಂಡು ಇನ್ನೊಂದು ಕಾಲಿಂದ ನಾವು ಕ್ರಾಸ್ ಬಾರನ್ನು ಕ್ರಾಸ್ ಮಾಡೋದು ಸೀಸರ್ ಸ್ಟೈಲು. ಆಮೇಲೆ ಬೆಲ್ಲಿ ರೋಲ್ ಅಂದರೆ, ಸೊ ಬೆಲ್ಲಿ ರೋಲ್ ಅಂದರೆ ಏನು, ನಮ್ಮ ಶೋಲ್ಡರನ್ನು ಲ್ಯಾಂಡಿಂಗ್ ಆಗುವ ಹಾಗೆ ಈ ಥರ ಏನು ಬೆಂಡಾಗಿ ಜಂಪ್ ಮಾಡೋದು. ಇನ್ನೊಂದು ಪಾಸ್ಬರಿ ಟಾಪ್ ಅಂತೇಳಿ. ಸೊ ಅದು ಆ, ಉಸುಗಿರ್ತಕ್ಕಂಥ ಪಿಟ್ನಲ್ಲಿ ಬರಂಗಿಲ್ಲ, ಅದಕ್ಕೆ ಫೋಮ್ ಬೆಡ್ಡೇ ಬೇಕು. ಸೊ ಯಾಕಂದರೆ ಸೊ ಪೂರ್ತಿ ಮ್, ಬೆನ್ನಿನ ಭಾಗ ಮ್, ಪಿಟ್ಟಿಗೆ ತಾಗೋದ್ರಿಂದ ಉಸುಗಿದ್ರೆ ಏನಾಗುತ್ತೆ ಅಂದರೆ, ಸೊ ನಮಗೆ ಬ್ಯಾಕ್ ಎಲ್ಲ ಕೆಲವೊಂದು ಸಾರಿ ಏಟು ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಅದಕ್ಕೆ ಫೋಮ್ ಬೆಡ್ಡನ್ನು ಉಪಯೋಗಿಸ್ತಾರೆ. ಉದಾಹರಣೆಗೆ ನಾವೀಗ ಗ್ರೂಪ್ ಮಟ್ಟದಲ್ಲಿ ಮ್, ಯಾವ ಫೋಮ್ ಬೆಡ್ ಇರಂಗಿಲ್ಲ, ತಾಲೂಕು ಮಟ್ಟದಲ್ಲಿ ಇರಂಗಿಲ್ಲ. ನೀವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಂದರೆ ಸ್ಟೇಡಿಯಂಗಳಲ್ಲಿ ಏನಾದರೂ ಕ್ರೀಡಾಕೂಟ ಸಂಘಟನೆ ಮಾಡಿದ್ರೆ, ಸೊ ಅಲ್ಲಿ ಏನು ಮಾಡ್ತಾರೆ ಅಂದರೆ ಫೋಮ್ ಬೆಡ್ ವ್ಯವಸ್ಥೆ ಇರುತ್ತೆ. ನೀವು ಅಕಸ್ಮಾತ್ ದಾವಣಗೆರೆ ಹೋದಾಗ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಸೊ ಆ ಥರ ಫೋಮ್ ಬೆಡ್ಡನ್ನು ವ್ಯವಸ್ಥೆ ಮಾಡಿದ್ದಾರೆ. ಸೊ ಅದು ಫೋಮ್ ಬೆಡ್ ಅಂದರೆ ಒಂಥರ ನಾವು ಎಲ್ಲಿ ಬೇಕಲ್ಲಿ ಶಿಫ್ಟ್ ಮಾಡ್ಬೋದು, ಕೆಳಗಡೆ ವೀಲ್ ಇರುತ್ತೆ, ದುಡ್ಕೊಂತ ಹೋಗ್ಬೋದು. ಆಮೇಲೆ ಫೋಮ್ ಬೆಡ್ ಅದು ಆ, ಹಾಳಾಗದ ರೀತಿಯಲ್ಲಿ ಮೇಲೆ ಏನಿರುತ್ತೆ ಫುಲ್ಲು ಕವರ್ ಕೂಡ ಮಾಡಿರ್ತಾರೆ. ಯಾಕಂದರೆ ಸ್ಪರ್ಧೆ ಇದ್ದಾಗ ನಾವು ಹಂಗೆ ಓಪನ್ ಆಗಿಟ್ರೆ ಸೊ ಮಳೆ, ಆ, ಬಿಸಿಲಿಗೆ ಸೊ ಅದು ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ, ಫುಲ್ಲು ಪ್ಯಾಕ್ ಮಾಡಿರ್ತಾರೆ. ಸೊ ಇದು ಆ, ಎತ್ತರ ಜಿಗಿತದಲ್ಲಿ ಬರ್ತಕ್ಕಂಥ ಆ, ಜಿಗಿತಗಳು. ಸೊ ಇದು ಒಂದು ಕೂಡ ಬಹಳ ಏನು ಮಹತ್ವದ ಕ್ರೀಡೆ. ಯಾಕಂದರೆ ಈ ಕ್ರೀಡೆಯನ್ನು ಜಿಗಿಲಿಕ್ಕೆ ವಿಶೇಷವಾಗಿ ಕ್ರೀಡಾಪಟುಗಳು ಅವರ ಬಾಡಿ ಸ್ಟೇಟಸ್ ಹೆಂಗಿರ್ಬೇಕಂದ್ರೆ, ಸೊ ಆದಷ್ಟು ಹೈಟ್ ಇರಬೇಕು, ಉದ್ದನೆಯ ಕಾಲುಗಳಿರಬೇಕು, ನೀಳವಾದ ಶರೀರ ಇರಬೇಕು. ಅಂದರೆ ಭುಜ ಬಾಡಿ ವೇಟು ಕಡಿಮೆ ಇರಬೇಕು. ಬಾಡಿ ವೇಟ್ ಜಾಸ್ತಿ ಇದ್ದರೆ ಜಂಪ್ ಮಾಡಲಿಕ್ಕೆ ಸೊ ಆಗಂಗಿಲ್ಲ. ಹಂಗಾಗಿ ಏನು ಬಾಡಿ ವೇಟು ಕಡಿಮೆ ಇರಬೇಕು, ನೀಳಕಾಯ ಉದ್ದ ಇರಬೇಕು, ಕಾಲುಗಳು ಎತ್ತರ ಇರಬೇಕು. ಅಂಥವ್ರಿಗೆ ಏನಾಗುತ್ತೆ ಅಂದರೆ ಇದು ಎತ್ತರ ಜಿಗಿತ ಸೂಟ್ ಆಗುತ್ತೆ. ಸೊ ಇನ್ನು ಈ ಎತ್ತರ ಜಿಗಿತವನ್ನು ಈ ಬಗ್ಗೆ ನಾವು ನಿಯಮಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಎತ್ತರ ಜಿಗಿತಗಾರನು ಒಂದೇ ಕಾಲಿನಿಂದ ಟೇಕಪ್ ತೆಗೆದುಕೊಳ್ಬೇಕು. ಸೊ ಅಂದರೆ ನಮ್ಮದು ಪವರ್ ಆಫ್ ಲೆಗ್ ಯಾವ್ದು ಇರುತ್ತೆ ಅಂದರೆ, ಕೆಲವೊಬ್ರು ಎಡಗಾಲ ಇರುತ್ತೆ, ಇನ್ನು ಕೆಲವೊಬ್ರದ್ದು ಬಲಗಾಲ ಇರುತ್ತೆ. ಸೊ ಹೀಗಾಗಿ ಈಗ ಕೆಲವರು ಲೆಫ್ಟ್ ಸೈಡಿಂದ ಬಂದು ಜಂಪ್ ಮಾಡೋರು ಅವ್ರದ್ದು ಏನಾಗುತ್ತೆ ಅಂದರೆ ಹ್ಮ್ ಯಾವ ಕಾಲಾಗುತ್ತೆ, ಟೇಕಪ್ ಬಲಗಾಲ ಆಗುತ್ತೆ. ಸೊ ಬಲಗಡೆಯಿಂದ ಜಿಗಿದಾದ್ರೆ ಸೊ ನಾವೇನ್ ಹೇಳ್ತೀವಿ, ಫಸ್ಟು ಬಲಗಾಲನ್ನೇ ಕ್ರಾಸ್ ಬಾರ್ ಮೇಲೆ ಜಂಪ್ ಮಾಡ್ತೀವಿ, ಇದು ಎಡಗಾಲು ಟೇಕಪ್ ಆಗುತ್ತೆ. ಸೊ ಹೀಗಾಗಿ ಏನು ಮಾಡಬೇಕಪ್ಪ ಅಂದರೆ ಒಂದೇ ಕಾಲಿನಿಂದ ಟೇಕಪ್ ಅನ್ನ ತಗೋಬೇಕು. ಸೊ ನಾವು ಎರಡೂ ಕಾಲಿನಿಂದ ಟೇಕಪ್ ತಗೊಂಡು ಜಂಪ್ ಮಾಡ್ತೀವಿ ಅಂದರೆ ಸೊ ಅದಕ್ಕೆ ಅಲಾವಿಲ್ಲ. ಸೊ ಹೀಗಾಗಿ ಒಂದೇ ಕಾಲಿನಿಂದ ಟೇಕಪ್ ಅನ್ನ ತಗೊಳ್ಬೇಕು. ಪ್ರತಿ ನಿರ್ದಿಷ್ಟ ಎತ್ತರದಲ್ಲಿ ಮೂರು ಪ್ರಯತ್ನಗಳನ್ನು ನೀಡಲಾಗುವುದು. ಅಂದರೆ ಉದಾಹರಣೆಗೆ ನಾವೀಗ ಒಂದೂವರೆ ಮೀಟರ್ ಹೈಟ್ ಇದೆ. ಸೊ ಭೂಮಿಯಿಂದ ಒಂದು ಮೀಟರ್ ಹೈಟ್ ಇದೆ ಕ್ರಾಸ್ ಬಾರ್. ಸೊ ಉದಾಹರಣೆಗೆ ಒಂದು ಇಪ್ಪತ್ತು ಸ್ಪರ್ಧಾಳುಗಳಿದ್ದಾರೆ. ಸೊ ಅದರಲ್ಲಿ ಒಂದು ಹದಿನೈದು ಜನ ಕ್ಲಿಯರ್ ಮಾಡಿದ್ರು, ಇನ್ನು ಐದು ಜನ ಕ್ಲಿಯರ್ ಮಾಡಲಿಲ್ಲ. ಏನು ಇವರು ಹದಿನೈದು ಜನ ಒಂದೇ ಚಾನ್ಸಿಗೆ ಕ್ಲಿಯರ್ ಮಾಡ್ತಾರೆ, ಇನ್ನು ಐದು ಜನ ಅವ್ರು ಫಸ್ಟ್ ಚಾನ್ಸ್ ಏನು ಮಾಡಿದ್ರು ಕ್ಲಿಯರ್ ಮಾಡಲಿಲ್ಲ. ಸೊ ಅಂಥವ್ರಿಗೆ ಏನು ಮಾಡ್ತಾರೆ ಅಂದರೆ ಮತ್ತೆ ಎರಡು ಚಾನ್ಸ್, ಅಂದರೆ ಒಟ್ಟು ಅವ್ರಿಗೆ ಆ ಹೈಟನ್ನು ಕಂಪ್ಲೀಟ್ ಮಾಡಲಿಕ್ಕೆ ಮೂರು ಜಿಗಿತಗಳನ್ನು ಕೊಡ್ತಾರೆ. ಸೊ ಆ ಮೂರು ಜಿಗಿತಗಳಲ್ಲಿ ಏನು ಮಾಡ್ಬೇಕು, ಅವರು ಕ್ಲಿಯರ್ ಮಾಡಬೇಕು. ಆ ಹೈಟನ್ನು ಎಷ್ಟು ಹೈಟ್ ಇರುತ್ತೆ ಅದು ಕ್ಲಿಯರ್ ಮಾಡಬೇಕು. ಅಕಸ್ಮಾತ್ ಯಾರು ಕ್ಲಿಯರ್ ಮಾಡಂಗಿಲ್ಲ, ಅವ್ರು ಏನು ಮಾಡ್ತಾರೆ, ಸ್ಪರ್ಧೆಯಿಂದ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಆಮೇಲೆ ಪ್ರತಿ ಎತ್ತರವನ್ನು ಸ್ಪರ್ಧಾಳುಗಳಿಗೆ ತಿಳಿಸ್ಬೇಕು. ನಾವು ಈಗ ಹದಿನೈದು ಜನ ಸ್ಪರ್ಧಾಳುಗಳಿದ್ದಾರೆ. ಸೊ ಹದಿನೈದು ಜನನು ಏನು ಒನ್ ಪಾಯಿಂಟ್ ಫೈವ್ ಜೀರೋ ಮೀಟರ್ಗೆ ಸೊ ಹೈಟ್ ಇಟ್ಟಿರ್ತೀವಿ. ಸೊ ಅದನ್ನು ಅವ್ರು ಏನು ಮಾಡ್ತಾರೆ, ಎಲ್ಲರೂ ಕ್ಲಿಯರ್ ಮಾಡ್ತಾರೆ. ಅವಾಗ ಏನು ಮಾಡ್ತೀವಿ, ಮತ್ತೆ ನಾವು ಸ್ವಲ್ಪ ಎತ್ತರವನ್ನು ಜಾಸ್ತಿ ಮಾಡ್ತೀವಿ. ಸೊ ಆ ಎತ್ತರವನ್ನು ಎಷ್ಟು ಜಾಸ್ತಿ ಮಾಡಿರ್ತೇವೆ ಅದನ್ನ ಏನು ಮಾಡ್ಬೇಕು, ನಾವು ಎಲ್ಲ ಕ್ರೀಡಾಪಟುಗಳಿಗೆ ನಾವು ಅದನ್ನು ತಿಳಿಸ್ಬೇಕು, ಅದನ್ನು ಮಾಹಿತಿಯನ್ನು ಕೊಡಬೇಕು. ಸೊ ಉದಾಹರಣೆಗೆ ಒನ್ ಪಾಯಿಂಟ್ ಫೈವ್ ಜೀರೋ ಆಗಿದೆ, ನೆಕ್ಸ್ಟು ಎರಡು ಸೆಂಟಿಮೀಟರ್ ನಾವು ಹೈಟನ್ನು ಜಾಸ್ತಿ ಮಾಡ್ಬೋದು. ಆವಾಗ ಕ್ರೀಡಾಪಟುಗಳಿಗೆ ನಾವು ಏನು ಮಾಡಬೇಕು ಅಂದರೆ ಎರಡು ಸೆಂಟಿಮೀಟರು ಎತ್ತರಿಸಿದ್ದೀವಿ ಅಂತೇಳಿ ಅವ್ರಿಗೆ ನಾವು ಮಾಹಿತಿಯನ್ನು ಕೊಡಬೇಕು. ಹೀಗೆ ಪ್ರತಿ ಎಷ್ಟು ಬಾರಿ ನಾವು ಎತ್ತರವನ್ನು ಹೆಚ್ಚು ಹೆಚ್ಚಿಗೆ ಮಾಡ್ತಾ ಹೋಗ್ತೀವಲ್ಲ ಅಷ್ಟು ಸಾರಿನೂ ಕೂಡ ಅವರಿಗೆ ಕ್ರೀಡಾಪಟುಗಳಿಗೆ ನಾವು ಎಷ್ಟು ಎತ್ತರವನ್ನು ಹೆಚ್ಚಿಗೆ ಮಾಡಿರ್ತೀವಿ ಸೊ ಅದನ್ನು ಅವರಿಗೆ ನಾವು ಪ್ರಕಟಿಸಬೇಕು, ಅಂದ್ರೆ ಆ ಕ್ರೀಡಾಪಟುಗಳಿಗೆ ಗೊತ್ತು ಮಾಡಬೇಕು ಅಂತಕ್ಕಂಥದ್ದು. ಆಮೇಲೆ ನಿಗದಿ ಎತ್ತರ ಎತ್ತರ ಪೂರೈಸಿದ ನಂತರ ಏನು ಮಾಡ್ಬೇಕಂದ್ರೆ ಅಡ್ಗೋಲಿನ ಎತ್ತರ ಹೆಚ್ಚಿಸಬೇಕು ಅಂತ ಹೇಳಿದಿಲ್ಲ. One point five zero metre ನಾವು ಇಟ್ಟಿರ್ತೇವೆ ಈಗ. ಸೊ ಆ ನಿಗದಿತ ಎತ್ತರವನ್ನು ಎಲ್ಲರೂ ಕಂಪ್ಲೀಟ್ ಮಾಡಬೇಕು. ಎಲ್ಲರೂ ಕಂಪ್ಲೀಟ್ ಮಾಡಿದ ಮೇಲೆ ಮತ್ತೆ ಮಾಡ್ಬೇಕು, ನಾವು ಆ ಕ್ರಾಸ್ ಬಾರನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಪಾಸ್ ಪಡೆಯುವ ಅವಕಾಶವಿರುತ್ತದೆ. ಉದಾಹರಣೆ ಈಗ one point six two metre ಬಂದಿದ್ದಾರೆ ಎಲ್ಲರೂ ಕೂಡ, ಹದಿನೈದು ಜನ, ಗೊತ್ತಾಯ್ತಲ್ಲ, one point six two metre ಎತ್ತರ ಜಿಗಿದಿದ್ದಾರೆ. ಸೊ ಅವಾಗ ಒಬ್ಬ ಕ್ರೀಡಾಪಟು ಸೊ ನಾನು ಈ ಹೈಟಿಗೆ ಜಿಗಿಯಂಗಿಲ್ಲ, ನಾನು ಪಾಸ್ ತಗೊಂತೀನಿ ಅಂದರೆ ಅವನಿಗೆ one point six two metre ಎತ್ತರ ಇರುತ್ತಲ್ಲ ಅದನ್ನು ಅವನು ಜಿಗದೆ ಮುಂದಿನ ಚಾನ್ಸ್ ಅವನಿಗೆ ಜಿಗಿಯುವಂಥ ಅವಕಾಶವನ್ನು ಕೂಡ ಈ ಎತ್ತರ ಜಿಗಿತದಲ್ಲಿ ಒದಗಿಸ್ತಾರೆ. ಅದಕ್ಕೆ ಏನಂತಂದರೆ ಅವನು ಪಾಸ್ ಪಡೆಯುವ ಅವಕಾಶ, ಅಂದರೆ ಅವನಿಗೆ ಓವರ್ ಕಾನ್ಫಿಡೆನ್ಸ್ ಇರುತ್ತೆ. ಸೊ ನಾನು ಇಷ್ಟು ಮೀಟರ್ ಜಿಗಿಬಲ್ಲೆ ಅನ್ನೋದು ಅಂತ ಓವರ್ ಕಾನ್ಫಿಡೆನ್ಸ್ ಇರ್ತಕ್ಕಂಥ ಕ್ರೀಡಾಪಟುಗಳು ಏನು ಮಾಡ್ಬೋದು ಅಂದರೆ ಮಧ್ಯದಲ್ಲಿ ಬರ್ತಕ್ಕಂಥ ಎತ್ತರಗಳನ್ನು ಅವರು ಜಿಗಿಯದೆ ಪಾಸ್ ಪಡೆಯುವ ಅವಕಾಶ ಇರ್ತದೆ. ಆಮೇಲೆ ಮೂರು ಯತ್ನದಲ್ಲಿ ಸ್ಪರ್ಧಿ ಎತ್ತರ ಕ್ರಮಿಸಲು ವಿಫಲನಾದಲ್ಲಿ ಸ್ಪರ್ಧೆಯಿಂದ ಹೊರಗೆ. ಈಗ ಒನ್ ಪಾಯಿಂಟ್ ಸಿಕ್ಸ್ ಟೂ ಮೀಟರ್ವರೆಗೂ ಎತ್ತರದವರೆಗೂ ಜಿಗಿದಿದ್ದಾರೆ, ಹೌದಿಲ್ಲ? ಸೊ ಆಮೇಲೆ one point six four metre ಎತ್ತರ ಮಾಡ್ತಾರೆ. ಸೊ ಅದನ್ನು ಎಲ್ಲರೂ ಕ್ಲಿಯರ್ ಮಾಡಬೇಕು. ಈಗ ಹದಿನೈದು ಜನ ಕ್ರೀಡಾಪಟುಗಳಿದ್ದಾರೆ ಅಂದರೆ ಎಲ್ಲರೂ ಕ್ಲಿಯರ್ ಮಾಡಬೇಕು. ಸಪೋಸ್ ಅದರಲ್ಲಿ ಒಂದಿಬ್ಬರು ಕ್ರೀಡಾಪಟುಗಳು ಕ್ಲಿಯರ್ ಮಾಡಲಿಪ್ಪ ಅಂದರೆ ಮತ್ತೆ ಅವ್ರು ಏನು ಮಾಡ್ತಾರೆ ಅಂದರೆ ಒಟ್ಟು ಮೂರು ಮೂರು ಅವಕಾಶಗಳನ್ನು ಪ್ರತಿ ಸ್ಪರ್ಧೆಗೆ ಕೊಡ್ತಾರೆ. ಆ ಮೂರು ಚಾನ್ಸ್ಗಳಲ್ಲಿ ಅವ್ರು ಏನು ಮಾಡಬೇಕು, ಒನ್ ಪಾಯಿಂಟ್ ಸಿಕ್ಸ್ ಫೋರ್ ಮೀಟರನ್ನು ಎತ್ತರ ಮಾ ಎತ್ತರವನ್ನು ಜಿಗಿದು ಕ್ಲಿಯರ್ ಮಾಡಬೇಕು. ಸಪೋಸ್ ಅವ್ರು ಮಾಡೋಕ್ಕಾಗಲಿಲ್ಲ ಅಂದರೆ ಅವ್ರು ಮಾಡ್ತಾರೆ, ಸ್ಪರ್ಧೆಯಿಂದ ಹೊರಗಡೆ ಹೋಗ್ಬೇಕಾಗುತ್ತೆ. ಆಮೇಲೆ ಅಡ್ಡಗೋಲು ಕೆಳಗೆ ಬಿದ್ದರೆ ಆ ಯತ್ನ ವಿಫಲ ಯತ್ನ. ಉದಾಹರಣೆ, ನಾವೀಗ ಹೈ ಜಂಪು ಜಿಗಿತಾ ಇರ್ತೀವಿ, ಗೊತ್ತಾಯ್ತಿಲ್ಲ. ಸೊ ನಮ್ಮ ಶರೀರದ ಯಾವುದೇ ಭಾಗ ಅದಕ್ಕೆ ತಾಗಿ ಆ ಕ್ರಾಸ್ ಬಾರ್ ಏನು ಅಡ್ಡಗೋಲು ಇಟ್ಟಿರ್ತೀವಲ್ಲ, ಅದು ಅಕಸ್ಮಾತ್ ಕೆಳಕ್ಕೆ ಬಿದ್ದರೆ ಏನು ಆ ಒಂದು ಚಾನ್ಸ್ ಅವನಿಗೆ ಫಾಲ್. ಸಪೋಸ್ ಇನ್ನೊಂದು ಅಲ್ಲಿ ಒಂದು ಸನ್ನಿವೇಶ ಬರುತ್ತದೆ. ಸೊ ಇವನು ಕ್ರೀಡಾಪಟು ಜಂಪ್ ಮಾಡಿ ಕ್ಲಿಯರ್ ಮಾಡಿರ್ತಾನೆ, ಗೊತ್ತಾಯ್ತಾ? ಕ್ಲಿಯರ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ, ಇನ್ನು ಏನೋ ವೇಗವಾಗಿ ಗಾಳಿ ಬೀಸಿಬಿಡುತ್ತೆ. ಸೊ ಆ ವೇಗವಾಗಿ ಬೀಸಿದ ಗಾಳಿಯ ರಭಸಕ್ಕೆ ಏನಾಗುತ್ತೆ, ಅವನಿಗೆ ಟಚ್ ಆಗಿಲ್ಲ ಅದು ಕ್ರಾಸ್ ಬಾರ್, ಗಾಳಿಯ ವೇಗಕ್ಕೆ ಆ ಕ್ರಾಸ್ ಬಾರ್ ಕೆಳಗೆ ಬಿದ್ದರೆ ಸೊ ಅದು ಕೂಡ ಅವನದೇ ತಪ್ಪು ಅಂತ ಕನ್ಸಿಡರ್ ಮಾಡಬೇಕು. ಅದಕ್ಕೋಸ್ಕರ ಯಾವಾಗಲೂ ಎತ್ತರ ಜಿಗಿತದಲ್ಲಿ ನಾವು ಏನು ಜಿಗಿದ ತಕ್ಷಣ ಏನೋ ಪಿಟ್ ಬಿಟ್ಟು ಹೊರಗಡೆ ಬಂದ್ಬಿಡ್ಬೇಕು. ನಾವು ಪಿಟ್ಟು ಬಿಟ್ಟು ಹೊರಗಡೆ ಬಂದ ಮೇಲೆ ಅಕಸ್ಮಾತ್ ಅದು ಗಾಳಿಯ ವೇಗಕ್ಕೆ ಕ್ರಾಸ್ ಬಾರ್ ಕೆಳಗೆ ಬಿದ್ದರೆ ಅದು ನಮ್ಮ ತಪ್ಪಲ್ಲ. ಅದಕ್ಕೋಸ್ಕರ ಹೈ ಜಂಪು ಪ್ಲೇಯರ್ಸ್ ಇದನ್ನ ಗಮನದಲ್ಲಿಟ್ಟಿರ್ಬೇಕು. ಜಂಪ್ ಮಾಡಿದ ತಕ್ಷಣ, ಕ್ಲಿಯರ್ ಆದ ತಕ್ಷಣ ಏನು ಮಾಡಬೇಕು, ಪಿಟ್ ಬಿಟ್ಟು ಹೊರಗೆ ಬಂದ್ಬಿಡ್ಬೇಕು. ಆಮೇಲೆ ಆಪ್ರೇಟ್ಸ್ಗಳನ್ನು ಅಡ್ಡಪಟ್ಟಿ ಲ್ಯಾಂಡಿಂಗ್ ಪಿಟ್ ಸ್ಪರ್ಶದಲ್ಲಿ ಒಂದು ಯತ್ನ ಎಂದು ಪರಿಗಣಿಸಲಾಗುವುದು. ಸೊ ನಾವು ಜಿಗ್ತಾ ಇರ್ತೀವಿ, ಇನ್ನು ರೆಡಿ ಆಗಿರ್ತೀವಿ. ಸೊ ಸಡನ್ ಆಗಿ ಏನಾಗಿರುತ್ತೆ ಅಂದ್ರೆ, ಸೊ ಆ ಚಾನ್ಸ್ ಜಿಗಿಯಕ್ಕಾಗಲ್ಲ ನಾವು. ಸೊ ಆ ಕಡೆ ಆಪ್ರೇಟ್ಸ್ ಅಂದ್ರೆ ಸೈಡ್ ಸ್ಟ್ಯಾಂಡ್ ಇರ್ತವೆ, ಆ ಸ್ಟ್ಯಾಂಡ್ ಮುಟ್ಟೋದಾಗಲಿ ಅಥವಾ ಸಪೋಸ್ ಬಂದ್ರೆ ನನಗೆ ಬ್ಯಾಲೆನ್ಸ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕ್ರಾಸ್ ಬಾರ್ ತಾಗ್ಬೋದು, ಅಥವಾ ಕ್ರಾಸ್ ಬಾರ್ ಅಂದ್ರೆ ಅಡ್ಕೋಲ್ ಇರ್ತದಲ್ಲ, ಅಡ್ಡಗೋಲಿನ ಒಳಗಿಂದ ಆ ಭೂ ಏನು ಹೈ ಜಂಪ್ ಪಿಟ್ಟನ್ನು ನಾವು ಕೈಯಿಂದ ಟಚ್ ಮಾಡ್ಬೋದು. ಸೊ ಹಾಗೆ ಮಾಡಿದರೆ ಅದು ಕೂಡ ಒಂದು ಚಾನ್ಸು ಅವರು ಕಳ್ಕೊಂಡಾಗ. ಅದಕ್ಕೋಸ್ಕರ ನಾವು ಏನು ಜಿಗಿಕ್ಕಿಂತ ಪೂರ್ವದಲ್ಲೇ ಕ್ರಾಸ್ ಬಾರನ್ನು ಮುಟ್ಟಬಾರ್ದು, ಲ್ಯಾಂಡ್ ಏನು ಪಿಟ್ಟನ್ನು ಹೈ ಜಂಪ್ ಪಿಟ್ಟನ್ನು ಮುಟ್ಟಬಾರ್ದು, ಆಪರೇಟ್ಸ್ಗಳಿರ್ತವೆ, ಸೊ ಅವನ್ನ ಯಾವುದು ಮುಟ್ಟಬಾರ್ದು. ಸಪೋಸ್ ಮುಟ್ಟಿದರೆ ಏನಾಗುತ್ತೆ ಅಂದರೆ ಅದು ಒಂದು ಚಾನ್ಸ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಆಮೇಲೆ ಒಂಬತ್ತನೇದು, ಅಡ್ಡಪಟ್ಟಿ ಕೆಳಭಾಗದಲ್ಲಿರುವ ಸ್ಥಳದಲ್ಲಿ ಹಿಂತಿರುಗುವಂತಿಲ್ಲ. ನಾವೀಗ ಓಡ್ ಬಂದು ಜಂಪ್ ಮಾಡ್ತೀವಿ. ಸೊ ಜಂಪ್ ಮಾಡಿದ ತಕ್ಷಣ ಏನು ಮಾಡ್ಬೇಕು, ನಾವು ಬದಿಗೆ ಹೋಗ್ಬೇಕು. ಸೊ ಬಲಬದಿಗೆ ಹೋಗ್ಬೋದು, ಎಡಬದಿ ಅಥವಾ ನೇರವಾಗಿ ಮುಂದೆ ಹೋಗ್ಬೋದು. ಜಿಗಿದು ಹಿಂದೆ ಬರುವುದಿಲ್ಲ. ಕ್ರಾಸ್ ಬಾರಿನ ಒಳಗಡೆ ಬಂದರೆ ಸೊ ಅದು ಕೂಡ ಏನು ಅವನು ಕ್ಲಿಯರ್ ದಾಖಲೆ ಆಗಿದ್ರೂ ಕೂಡ ಅದು ಏನಾಗುತ್ತೆ ಅಂದರೆ ತಪ್ಪು ಅಂತ ಪರಿಗಣಿಸಲಾಗುತ್ತೆ. ಅದಕ್ಕೋಸ್ಕರ ನಾವು ಜಿಗಿದ ತಕ್ಷಣ ಏನು ಮಾಡಬೇಕು, ಪ್ಲೇಯರ್ಸು ಬದಿಗೆ ಹೋಗ್ಬೇಕು, ಹಿಂಬದಿಗೆ ಬರಬಾರ್ದು. ಅಂದರೆ ಕ್ರಾಸ್ ಬಾರ್ ಅಂದರೆ ಆ ಕಡೆ ಈ ಕಡೆ ಎರಡು ಸ್ಟ್ಯಾಂಡ್ ಇರ್ತೀವಿ, ಮಧ್ಯದಲ್ಲಿ ಕ್ರಾಸ್ ಬಾರ್ ನಾವು ಜಂಪ್ ಮಾಡಿ ಕ್ಲಿಯರ್ ಮಾಡ್ತೀವಿ. ಮತ್ತು ಏನೋ ಅಕಸ್ಮಾತ್ ಏನೋ ಮರವಾಗಿರ್ತೇವೆ, ಸಪೋಸ್ ಏನಾದ್ರು ಆ ಕ್ರಾಸ್ ಬಾರ್ ಕೆಳಗಿಂದ ಬಂದರೆ ಸೊ ಅದು ಅವನು ಕ್ಲಿಯರ್ ಆಗಿ ಮಾಡಿದ್ರು ಕೂಡ ಅದು ಏನು ತಪ್ಪು ಅಂತ ಪರಿಗಣಿಸಲಾಗ್ತದೆ. ಇನ್ನು ಈಗ ಸ್ಪರ್ಧೆ ಪ್ರಾರಂಭ ಮಾಡ್ತೀವಿ ಹೈ ಜಂಪ್. ಸೊ ಅದಕ್ಕಿಂತ ಪೂರ್ವದಲ್ಲಿ ಅವನು ಬೇಕಾದಷ್ಟು ಪ್ರಾಕ್ಟೀಸ್ ಮಾಡ್ಬೋದು, ಸೊ ಓಡಿ ಬರ್ಬೋದು, ಜಿಗಿಬೋದು. ಆದರೆ ಸ್ಪರ್ಧೆ ಪ್ರಾರಂಭವಾದ ಮೇಲೆ ಏನು ಅವನು ಮತ್ತೆ ಟ್ರಯಲ್ಸ್ ಅಂದರೆ ಯಾವುದೇ ಥರದಂಥ ಅಭ್ಯಾಸ ಅಂದರೆ ಪ್ರಾಕ್ಟೀಸ್ ಮಾಡೋದಿಲ್ಲ ಏನೋ. ಸೊ ಮತ್ತು ಓಡಿ ಬರುವ ಅಭ್ಯಾಸ, ಜಂಪ್ ಮಾಡೋದು ಇವು ಯಾವುದು ಮಾಡೋದಿಲ್ಲ. ಸೊ ಇನ್ನು ಅವನು ಕಾಂಪಿಟೇಷನ್ ಬಿಫೋರ್ ಕಾಂಪಿಟೇಷನ್ ಅಂದರೆ ಸ್ಪರ್ಧೆ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಅವನು ಟ್ರಯಲ್ಸ್ ಜಂಪ್ ಮಾಡ್ಬೋದು, ಓಡಿ ಬರುವ ಅಭ್ಯಾಸ ಮಾಡ್ಬೋದು, ಇನ್ನು ಜಿಗಿಯುವ ಪ್ರಯತ್ನವನ್ನು ಮಾಡ್ಬೋದು. ಬಟ್ ಸ್ಪರ್ಧೆ ಪ್ರಾರಂಭ ಆದಮೇಲೆ ಅವನು ಯಾವುದೇ ಕಾರಣಕ್ಕೆ ಏನು ಓಡಿ ಬರುವ ಅಭ್ಯಾಸ ಮಾಡೋದಾಗಲಿ ಅಥವಾ ಜಂಪ್ ಮಾಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡುವ ಮಾಡುವ ಹಾಗಿಲ್ಲ. ಸೊ ಇದು ಎತ್ತರ ಜಿಗಿತದಲ್ಲಿ ಬರ್ತಕ್ಕಂಥ ಮೂಲ ನಿಯಮಗಳು. ಇನ್ನು ಇದರಲ್ಲಿ ಕೂಡ ಹಲವಾರು ತಪ್ಪುಗಳು ಇರ್ತವೆ. ಅದರಲ್ಲಿ ಅಕ್ರಮಗಳು ಏನಪ್ಪ ಅಂದರೆ, ನಾವು ಜಿಗಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎತ್ತರ ಜಿಗಿತಕ್ಕೆ ಸಂಬಂಧಪಟ್ಟಂಥ ನಿಯಮಗಳಿರ್ತವೆ. ಸೊ ಆ ನಿಯಮಗಳನ್ನು ಪಾಲಿಸಿ ನಾವು ಜಿಗಿಬೇಕು. ಸೊ ಆ ನಿಯಮಗಳನ್ನು ಮೀರಿ ನಾವು ಜಿಗಿದ್ರೆ ನಾವು ಏನಂತೀವಿ, ಅಕ್ರಮ ಜಿಗಿತ, ಅಂದರೆ ಅದು ಫಾಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ನಾವೀಗ ಜಿಗಿತೀವಿ, ಏನೋ ಜಿಗಿದ ತಕ್ಷಣ ಏನಾಗುತ್ತೆ ಅಂದರೆ ನಮ್ಮ ಶರೀರದ ಭಾಗ ಕ್ರಾಸ್ ಬಾರಿಗೆ ತಾಗಿರಂಗಿಲ್ಲ. ಸೊ ಜಿಗಿದಾದ್ಮೇಲೆ ನಾವು ಪಿಟ್ನಲ್ಲೇ ಇರ್ತೀವಿ. ಸಪೋಸ್ ಗಾಳಿ ವೇಗಕ್ಕೆ ಅದು ಬೀಳುತ್ತೆ, ಸೊ ಅದು ಕೂಡ ಫಾಲ್ ಆಗುತ್ತೆ. ಸೊ ಆಮೇಲೆ ಕ್ರಾಸ್ ಬಾರನ್ನು ಮುಟ್ಟಿ ಜಂಪ್ ಮಾಡೋದಾದ್ರೆ ಸೊ ಅದು ಕೂಡ ತಪ್ಪು. ಕೆಳಗಡೆ ಸ್ಟ್ಯಾಂಡ್ಸ್ ಸೈಡ್ ಅಂದರೆ ಆ ಕಡೆ ಈ ಕಡೆ ಬದಿಗೆ ಸ್ಟ್ಯಾಂಡ್ಸ್ ಇರ್ತವೆ, ಸೊ ಅವು ಮುಟ್ಟಿ ನಾವು ಜಿಗಿಯೋದಂದ್ರೆ ಅದು ಕೂಡ ತಪ್ಪು. ಜಿಗಿಯೋಕ್ಕಿಂತ ಪೂರ್ವದಲ್ಲಿ ಏನು ಲ್ಯಾಂಡಿಂಗ್ ಪಿಟ್ ಅಂದರೆ ಪಿಟ್, ಹೈಜಂಪ್ ಪಿಟ್ ಇರ್ತಲ್ಲ, ಸೊ ಅದು ನಮ್ಮ ಶರೀರದ ಯಾವುದೇ ಭಾಗ ಟಚ್ ಮಾಡಿದ್ರೆ ಸೊ ಅದು ಕೂಡ ನಾವೇನಂತ ಕನ್ಸಿಡರ್ ಮಾಡ್ತೀವಿ, ಅಕ್ರಮ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಇದು ಎತ್ತರ ಜಿಗಿತದ ನಿಯಮಗಳು ಮತ್ತು ಅದರಲ್ಲಿ ಬರ್ತಕ್ಕಂಥ ಅಕ್ರಮಗಳು. ಸೊ ಈಗ ಎತ್ತರ ಜಿಗಿತದಲ್ಲಿ ಅನೇಕ ಕ್ರೀಡಾಪಟುಗಳು ಸಾಕಷ್ಟು ಅವರು ಸಾಧನೆಯನ್ನು ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂಥ ಕ್ರೀಡಾಪಟುಗಳ ಏನು ಮಾಹಿತಿಯ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದು ಪುರುಷರ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪುರುಷರ ವಿಭಾಗದಲ್ಲಿ ಯಾರು ಹೈಯೆಸ್ಟ್ ಅನ್ನು ಜಿಗಿದಿದ್ದಾರೆ ಅಂತಕ್ಕಂಥದ್ದು ಹರ್ಷಿತ್ ಎಸ್ ಅಂತಕ್ಕಂಥವ್ರು. ಸೊ ಅವರ ಜಿಗಂತ ಜಿಗರ ಜಿಗಿತ two point two two zero meter, ಅಂದರೆ ನಮ್ಮ ಕರ್ನಾಟಕದಲ್ಲಿ ಇವ್ರ ಹೆಸರಲ್ಲಿ ದಾಖಲೆ ಇರೋದು ಅಂದರೆ ಟೂ ಪಾಯಿಂಟ್ ಟೂ ಜೀರೋ ಮೀಟರನ್ನು ಜಿಗಿದಿದ್ದಾರೆ. ಇನ್ನು ರಾಷ್ಟ್ರೀಯ ಮಟ್ಟಕ್ಕೆ ಬರುವುದಾದರೆ, ಅಂದರೆ ನಮ್ಮ ದೇಶ ಒಟ್ಟಾರೆ ರಾಷ್ಟ್ರ ಮಟ್ಟದಲ್ಲಿ ಯಾರ ಹೆಸರಿನಲ್ಲಿ ದಾಖಲೆ ಇದೆ ಅನ್ನೋದಾದರೆ ತೇಜಸ್ವಿನಿ ಶಂಕರ್ ಅಂತಕ್ಕಂಥವ್ರು. ಏನು ಅವರು ಜಿಗಿದಂಥ ಎತ್ತರ two point two six meter, ಅವರು ದೆಹಲಿಯವರು. ಸೊ ರಾಷ್ಟ್ರ ಮಟ್ಟದಲ್ಲಿ ಅವರ ಹೆಸರು ಅಂದರೆ ತೇಜಸ್ವಿನಿ ಅವರ ಹೆಸರಲ್ಲಿ ದಾಖಲೆ ಇದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರುವುದಾದರೆ, ಅಂದರೆ ಬೇರೆ ದೇಶದಲ್ಲಿ ಕ್ರೀಡಾಪಟುಗಳು ಕ್ಷೇವಿಯರ್ ಸೋಟೋಮೇಯರ್ ಅಂತಕ್ಕಂಥವ್ರು, ಇವರು ಕ್ಯೂಬಾ ದೇಶದ ಕ್ರೀಡಾಪಟು. ಇವರು two point four five meter ಎತ್ತರವನ್ನು ಜಿಗಿದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರ ಹೆಸರಿನ ಮೇಲೆ ದಾಖಲೆ ಇದೆ. ಇನ್ನು ಮಹಿಳೆಯರ ವಿಭಾಗಕ್ಕೆ ಬರುವುದಾದರೆ ಸಹನಾ ಕುಮಾರಿ ಅಂತಕ್ಕಂಥವ್ರು ಕರ್ನಾಟಕ ರಾಜ್ಯದವರೇ ಇವರು. ಅವರ one point nine two metre ಎತ್ತರವನ್ನು ಜಿಗಿದು ದಾಖಲೆಯನ್ನು ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇವರ ಹೆಸರೇ ಇನ್ನಲ್ಲಿ ದಾಖಲೆ ಇರೋದು ಅಂದರೆ one point nine two metre ಜಿಗಿದಿದ್ದಾರೆ. ಇನ್ನು ರಾಷ್ಟ್ರಮಟ್ಟಕ್ಕೆ ಬರುವುದಾದರೆ ಸೊ ಅಲ್ಲಿ ಕೂಡ ಸಹನಾ ಕುಮಾರಿ ಅವರ ದಾಖಲೆನೇ ಇದೆ. ಏನು ಅವರು ಕೂಡ ಏನಂದರೆ one point nine two metre, ನಮ್ಮ ರಾಜ್ಯದ ದಾಖಲೆಯೂ ಕೂಡ one point nine two meter ಇದೆ. ರಾಷ್ಟ್ರಮಟ್ಟದ ದಾಖಲೆಯೂ ಕೂಡ ಎತ್ತರ ಜಿಗಿತದಲ್ಲಿ one point nine two metre ಇದೆ. ಸೊ ಇವರು ನಮ್ಮ ಕರ್ನಾಟಕ ರಾಜ್ಯದವರೇ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರುವುದಾದರೆ ಸ್ಟೆಪ್ಕಾ ಕೊಸ್ಟಾಡಿನೋವಾ ಅಂತೇಳಿ ಬಲ್ಗೇರಿಯಾ ದೇಶದವರು. ಸೊ ಅವರು two point zero nine meter ಜಿಗಿದು ಸೊ ಅವರ ಹೆಸರಿನಲ್ಲಿ ಇದು ದಾಖಲೆ. ಸೊ ಹೀಗೆ ಇನ್ನೂ ಸಾಕಷ್ಟು ಕ್ರೀಡಾಪಟುಗಳು ಈ ಎತ್ತರ ಜಿಗಿತದಲ್ಲಿ ದಾಖಲೆಗಳನ್ನು ಮಾಡಿದ್ದಾರೆ. ಆದರೆ ಎಂಟನೇ ತರಗತಿ ಮಕ್ಕಳಿಗೆ ಇಷ್ಟು ಇನ್ನು ಇಷ್ಟೇ ಕ್ರೀಡಾಪಟುಗಳ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೀವು ಇನ್ನೂ ಕ್ರೀಡಾಪಟುಗಳ ಮಾಹಿತಿ ಬೇಕಾದರೆ ಸೊ ನೀವು ಏನು ಮಾಡ್ಬೋದು ಅಂದರೆ ಮೊಬೈಲ್ನಲ್ಲಿ ಸರ್ಚ್ ಮಾಡಿದರೆ ಇನ್ನೂ ಸಾಕಷ್ಟು ಕ್ರೀಡಾಪಟುಗಳ ಹೆಸರು ನಿಮಗೆ ಸಿಗುತ್ತೆ. ಸೊ ಇದು ಎತ್ತರ ಜಿಗಿತ ಕೂಡ ಒಂದು ಬಹಳ ಏನು ಸ್ಪರ್ಧಾ ಕ್ರೀಡೆ ನೀವು ನೋಡುತ್ತಿರಬೇಕು. ಎತ್ತರ ಜಿಗಿತ ಸ್ಪರ್ಧೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಏನ ಯಾವ್ಯಾವ ಕ್ರೀಡಾಪಟು ಕ್ಲಿಯರ್ ಮಾಡ್ತಾ ಬರ್ತಾನೆ, ಸೊ ಕ್ರೀಡಾಪಟುಗಳಿಗೆ ಪ್ರೇಕ್ಷಕರು ಅಂದ್ರೆ ಕ್ರೀಡಾಭಿಮಾನಿಗಳು ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಕೊಡ್ತಿರ್ತಾರೆ. ಸೊ ಜಿಗಿಯುವುದೇ ಒಂದು ಏನಂದ್ರೆ ಸೊ ಅವರಿಗೆ ಬಹಳ ಹುಮ್ಮಸ್ಸನ್ನು ತಂದು ಕೊಡುತ್ತೆ. ಅದೇ ಹೇಳಿದ ಹಾಗೆ ಎತ್ತರ ಜಿಗಿತದ ಕ್ರೀಡಾಪಟು ಏನಂದರೆ ಕಾಲುಗಳು ಉದ್ದ ಇರಬೇಕು, ನೀಳನೆಯ ಅಂದರೆ ತೆಳ್ಳನೆಯ ದೇಹ ಇರಬೇಕು, ಆಮೇಲೆ ಬಾಡಿ ವೇಟು ಜಾಸ್ತಿ ಇರಬಾರ್ದು. ಅಂದರೆ ಹೆಚ್ಚು ಎತ್ತರ ಇರ್ತಕ್ಕಂಥ ಕ್ರೀಡಾಪಟುಗಳು ಎತ್ತರ ಜಿಗಿತವನ್ನು ಜಿಗಿಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ಕೂಡ ಈಗ ಟಿ ವಿಯಲ್ಲಿ ನೋಡ್ತಾ ಇರ್ತೀರಿ, ಬೇರೆ ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳು, ಒಲಿಂಪಿಕ್ಸ್ ಕ್ರೀಡೆಗಳು, ಏಷ್ಯನ್ ಕ್ರೀಡೆ ಗೇಮ್ಸು, ಕಾಮನ್ವೆಲ್ತ್ ಗೇಮ್ಸ್, ಹೀಗೆ ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಗಳು ನಡೀತಾ ಇರ್ತವೆ. ಸೊ ಈ ಎತ್ತರ ಜಿಗಿತನೂ ಕೂಡ ಬಹಳ ಜನಪ್ರಿಯವಾದಂಥ ಕ್ರೀಡೆ. ಅಂದರೆ ಯಾವುದೇ ಕ್ರೀಡಾಕೂಟ ಇದೆ ಅಂದರೆ ಸೊ ಅಲ್ಲಿ ಏನಿರುತ್ತೆ ಅಂದರೆ ಎತ್ತರ ಜಿಗಿತ ಇದ್ದೇ ಇರುತ್ತೆ. ಸೊ ಇದರಲ್ಲಿ ಇನ್ನೊಂದು ನಿಮ್ಮ ಮಕ್ಕಳಿಗೆ ಪೋಲ್ ವಾಲ್ಟ್ ಅಂತ ಬರುತ್ತೆ, ನೋಡಿರ್ಬೇಕು ನೀವು ಟಿ ವಿಯಲ್ಲಿ. ನಾನು ಉದ್ದನೆಯ ಬಿದಿರಿನ ಕೋಲು ಇಟ್ಕೊಂಡಿರ್ತಾರೆ. ಸೊ ಆ ಕೋಲನ್ನು ಇಟ್ಕೊಂಡ್ಬಂದು ಹೋಗಿ ಏನು ಮಾಡ್ತಾರೆ, ಅಲ್ಲಿ ಪಿಟ್ಟು ಇದನ್ನ ಅದಕ್ಕೆ ಟೇಕಪ್ ಅಂತಂದ್ರೆ ಒಂದು ಇದನ್ನ ಮಾಡಿರ್ತಾರೆ. ಸೊ ಆ ಕೋಲ್ ಹೋಗಿ ಅಲ್ಲಿ ನೆಟ್ಟಾಗಿ ಏನು ಮಾಡ್ಬೇಕಂದ್ರೆ ಅದಕ್ಕೆ ಸಪೋರ್ಟಿಗೆ ನಿಂತ್ಕೋಬೇಕು. ಸೊ ಅದು ಬೆಂಡಾಗಿ, ಆ ಬೆಂಡ್ ಆಗುತ್ತಲ್ಲ, ಬೆಂಡಾದಂಥ ಕೋಲು, ಸೊ ಅದು ನೇರವಾಗುತ್ತೆ. ಅದು ಉಲ್ಟಾ ಹೋಗಿ ಅವ್ರು ಏನು ಮಾಡ್ತಾರೆ, ಕ್ರಾಸ್ ಬಾರ್ ಮೇಲಿಂದ ಜಂಪನ್ನು ಮಾಡ್ತಾರೆ. ನೋಡಲಿಕ್ಕೆ ಬಹಳ ಮನರಂಜನೆ ಸಿಗುತ್ತೆ. ಆಮೇಲೆ ಅಷ್ಟೇ ಅದು ಕಷ್ಟದಾಯಕ. ಯಾಕಂದರೆ ಸುಮಾರು ಎಂಟು ಒಂಬತ್ತು ಮೀಟರ್, ಏನು ಏಳರಿಂದ ಎಂಟು ಮೀಟರ್ ಹೈಟ್ ಇರುತ್ತೆ. ಸೊ ಮನುಷ್ಯ ಎಂಟು ಮೀಟರಿನ ಮೇಲಿಂದ ಕೆಳಗಡೆ ಕರೆಕ್ಟಾಗಿ ಅವನು ಪೋಮ್ ಆ ಬೆಡ್ ಮೇಲೆ ಬಿದ್ದರೆ ಏನೂ ಆಗೋಲ್ಲ. ಫೋಮ್ ಬೆಡ್ ಹೆಂಗಿರುತ್ತೆ ಅಂದರೆ, ನೀವು ಬಿದ್ದೆ ಆ ಬೆಡ್ ಮೇಲೆ ಬಿದ್ದೆ ಅಂದರೆ ನಿಮ್ಗೆ ಏನು ಮಾಡುತ್ತೆ ಅಂದರೆ ಪುಷ್ ಮಾಡುತ್ತೆ. ಸೊ ಹೀಗಾಗಿ ಭಾಳ ಸ್ಮೂತಾಗಿರುತ್ತೆ. ನಾವು ಎಷ್ಟೇ ಎತ್ತರದಿಂದ ಬಿದ್ದರೂ ಕೂಡ ನಮ್ಮ ಶರೀರದ ಯಾವುದೇ ಭಾಗಕ್ಕೆ ಅದು ಏನು ತೊಂದರೆ ಆಗೋದಿಲ್ಲ. ಸೊ ಹೀಗಾಗಿ ಈಗ ಏನು ಮಾಡ್ತಿದ್ದಾರೆ ಅಂದರೆ ಹೈ ಜಂಪು ಪೋಲ್ ವಾಲ್ಟ್ಗೆ ಫೋಮ್ ಬೆಡ್ಡನ್ನೇ ಉಪಯೋಗಿಸ್ತಿದ್ದಾರೆ. ಈಗ ಮೊದಲೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಆ ಪಿಟ್ಟಿಗೆ ಉಸುಗನ್ನು ಹಾಕಿರೋದು. ಸೊ ಉಸುಗು ಹಾಕಿ ಅದಕ್ಕೆಲ್ಲ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿ, ಅಂದರೆ ಸ್ವಲ್ಪ ಅದು ತಂಪಾಗಿರಬೇಕು ಅಂತೇಳಿ. ಸೊ ಅದರಿಂದ ಏನಾಗ್ತಿದೆ ಅಂದರೆ ಕೆಲವೊಂದು ಸರಿ ಜಿಗಿತ ಜಿಗಿತ ಕ್ರೀಡಾಪಟುಗಳು ಏನೋ ಸೊ ಬ್ಯಾಲೆನ್ಸ್ ತಪ್ಪೋದು. ಹೀಗಾಗಿ ಭಾಳ ಶೋಲ್ಡರ್ ಬೋನ್ಸು, ಹೆಡ್ಡಿಗೆ, ನೆಕ್ಕಿಗೆ ಏಟಾಗುವ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈಗ ಅದನ್ನು ಉಸಿರಿನಲ್ಲಿ ಜಿಗಿಯೋದನ್ನು ಭಾಳ ಕಡಿಮೆ ಮಾಡಿದ್ದಾರೆ. ಸ್ಟ್ಯಾಂಡರ್ಡ್ ಟೂರ್ನಮೆಂಟು ಅಂದರೆ ಸ್ಟೇಟು, ನ್ಯಾಷನಲ್ಸು, ಬೇರೆ ಬೇರೆ ಸಪ್ರೇಟ್ ಟೂರ್ನಮೆಂಟ್ ಟೂರ್ನಮೆಂಟ್ ಕ್ರೀಡಾಕೂಟವನ್ನು ಕರೀತಾರೆ. ಸೊ ಅಂತಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಹೆಚ್ಚಾಗಿ ನಾವು ಫೋಮ್ ಬೆಡ್ಡನ್ನೇ ಉಪಯೋಗಿಸೋದನ್ನೇ ನೋಡ್ಬೋದು. ಈಗ ನಮ್ಮ ಇಲಾಖಾ ಮಟ್ಟದ ಕ್ರೀಡಾಕೂಟದಲ್ಲಿ ಸೊ ನಾವೀಗ ಗ್ರೂಪ್ ಮಟ್ಟದಲ್ಲಿ ಸಂಘಟನೆ ಮಾಡುವಾಗ ಅಲ್ಲೆಲ್ಲ ಫೋಮ್ ಬೆಡ್ ತರಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅದಕ್ಕೆ ಬಜೆಟು ಭಾಳ ಬೇಕಾಗುತ್ತೆ, ಸುಮಾರು ಲಕ್ಷಗಟ್ಟಲೆ ದುಡ್ಡು ಬೇಕಾಗುತ್ತೆ. ಸೊ ನಮ್ಮ ಶಾಲೆಯಲ್ಲಿ ಅಂತ ಅಷ್ಟೊಂದು ದುಡ್ಡು ಇರೋದಿಲ್ಲ. ಸೊ ಅದನ್ನ ತರಕ್ಕೆ ಆಗೋದಿಲ್ಲ. ಹೀಗಾಗಿ ನಾವು ಮಕ್ಕಳನ್ನ ಏನು ಮಾಡ್ತೀವಿ, ಉಸಿನಲ್ಲೇ ಪ್ರಾಕ್ಟೀಸ್ ಮಾಡಿಸ್ತೀವಿ. ತಾಲೂಕು ಮಟ್ಟಕ್ಕೆ ಹೋದರೆ ಸೊ ಅಲ್ಲಿ ಕೂಡ ಅದೇ. ಬಟ್ ಜಿಲ್ಲಾ ಮಟ್ಟಕ್ಕೆ ಹೋದ್ವಿ ಅಂದರೆ ನಮಗೆ ಧಾರವಾಡದಲ್ಲಿ ಏನಿದೆ ಅಂದರೆ ಆರ್ ಎನ್ ಶೆಟ್ಟಿ ಸ್ಟೇಡಿಯಂನಲ್ಲಿ ಫೋಮ್ ಬೆಡ್ ವ್ಯವಸ್ಥೆ ಇದೆ. ಸೊ ಅಲ್ಲಿ ಕೂಡ ಏನು ನಾವು ಫೋಮ್ ಬೆಡ್ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೋದು. ಇನ್ನು ರಾಜ್ಯ ಮಟ್ಟಕ್ಕೆ ಸ್ಟೇಟ್ ಲೆವೆಲ್ಗೆ ಹೋದರೆ ಅಲ್ಲಿ ಕೂಡ ಫೋಮ್ ಬೆಡ್ ಇರುತ್ತೆ. ನಾ ಅಲ್ಲಿ ಗೆದ್ದವರು ನೆಕ್ಸ್ಟು ನ್ಯಾಷನಲ್ಸ್ ನ್ಯಾಷನಲ್ ಲೆವೆಲ್ ಅಂದರೆ ರಾಷ್ಟ್ರ ಮಟ್ಟದಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಕೂಡ ಏನಿರುತ್ತೆ ಅಂದರೆ ಫೋಮ್ ಬೆಡ್ ಇರುತ್ತೆ. ಹೀಗಾಗಿ ಎತ್ತರ ಜಿಗಿತಕ್ಕೆ ಫೋಮ್ ಬೆಡ್ ಇದ್ದರೆ ಬಹಳ ಒಳ್ಳೆಯದು. ಸೊ ಇದು ಇಷ್ಟು ಎತ್ತರ ಜಿಗಿತಕ್ಕೆ ಸಂಬಂಧಪಟ್ಟಂಥ ಏನು ವಿಷಯ. ಆಮೇಲೆ ಎತ್ತರ ಜಿಗಿತದಲ್ಲಿ ಈಗ ಟೈ ಆಗಿರುತ್ತೆ ಏನು, ಸೊ ಇಬ್ಬರು ಒಂದೇ ಎತ್ತರಕ್ಕೆ ಟೈ ಆಗಿರುತ್ತೆ. ಸೊ ಅದರೊಳಗೆ ನಾವು ಫಸ್ಟ್ ಪ್ರೈಸ್ ಯಾರಿಗೆ ಅಂತ ಕೊಡಬೇಕು? ಸೊ ಅವಾಗ ಏನು ಮಾಡ್ತಾರೆ ಅಂದರೆ ಮತ್ತೆ ಏನು ಮಾಡ್ತಾರೆ ಅಂದರೆ ಒಂದು ಸೆಂಟಿಮೀಟರ್ ಎರಡು ಸೆಂಟಿಮೀಟರ್ ಡೌನ್ ಮಾಡ್ತಾರೆ, ಗೊತ್ತಾಯ್ತಿಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಮತ್ತೆ ಮೂರು ಚಾನ್ಸ್ ಕೊಡ್ತಾರೆ. ಸೊ ಅವಾಗ ಅವರು ಕ್ಲಿಯರ್ ಮಾಡಿದ್ರಪ್ಪ ಅಂತಂದರೆ ಮತ್ತೆ ಹೆಚ್ಚಿಗೆ ಮಾಡ್ತಾರೆ. ಸೊ ಹೆಚ್ಚಿಗೆ ಮಾಡಿದಾಗೆ ಇಬ್ಬರು ಕ್ಲಿಯರ್ ಮಾಡಿದ್ರಪ್ಪ ಅಂದರೆ ಮತ್ತೆ ಹೆಚ್ಚಿಗೆ ಮಾಡ್ತಾರೆ. ಸೊ ಅವಾಗ ಏನು ಒಬ್ಬನು ಕ್ಲಿಯರ್ ಮಾಡ್ಬೋದು, ಇನ್ನೊಬ್ಬ ಫಾಲ್ ಮಾಡ್ಬೋದು. ಸೊ ಅವಾಗ ಏನು ಮಾಡ್ತಾರೆ, ಡಿಸೈಡ್ ಮಾಡ್ತಾರೆ ಯಾರು ಕ್ಲಿಯರ್ ಮಾಡಿರ್ತಾರೆ ಅವರಿಗೆ ಫಸ್ಟ್ ಪ್ಲೇಸು, ಫಾಲ್ ಮಾಡಿದಂಥವ್ರಿಗೆ ಸೆಕೆಂಡ್ ಪ್ಲೇಸು, ಇನ್ ಥರ್ಡ್ ಪ್ಲೇಸು. ಸೊ ಅದರಾಗೆ ಯಾರು ಅದಕ್ಕಿನ ಎರಡನೇ ಸ್ಥಾನ ಇರ್ತಾರಲ್ಲ ಅವನಕಿನ ಕಡಿಮೆ ಜಿದ್ದಿರ್ತಲ್ಲ, ಸೊ ಅವ್ರಿಗೆ ಥರ್ಡ್ ಪ್ಲೇಸನ್ನು ಕೊಡ್ತಾರೆ. ಸೊ ಹೀಗೆ ಇದಿಷ್ಟು ಎತ್ತರ ಜಿಗಿತಕ್ಕೆ ಸಂಬಂಧಪಟ್ಟಂಥ ವಿಷಯ.